ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಿಡಶೇಸಿ ಗ್ರಾಮದಲ್ಲಿ ಜಾತ್ರೆಯ ಸಂಭ್ರಮ ಮನೆ ಮಾಡಿದೆ. ಲಿಂಗೈಕ್ಯ ಶ್ರೀ ಶ್ರೀ ಚನ್ನಬಸವ ಶಿವಯೋಗಿ ಹಾಗೂ ಕರಿಬಸವ ಶಿವಯೋಗಿಗಳ ಪುಣ್ಯಾರಾಧನೆ ನಿಮಿತ್ತ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಗ್ರಾಮದ ಚನ್ನಬಸವೇಶ್ವರ ಮಠದ ಶ್ರೀಗಳಾದ ಶ್ರೀ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದ ಸಂಭ್ರಮವನ್ನು ಗ್ರಾಮಸ್ಥರು ಇಮ್ಮಡಿಗೊಳಿಸಿದ್ದಾರೆ. ಜಾತ್ರೆಯ ಹಿಂದಿನ ದಿವಸ ಮಹಿಳೆಯರಿಗೆ ಲಘು ರಥೋತ್ಸವ ಹಾಗೂ ವಿಶಿಷ್ಟ ಗೋಷ್ಠಿ ನಡೆಯಿತು. ಇಂದು ಬೆಳಗ್ಗೆ ಕುಷ್ಟಗಿಯ ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಅಡ್ಡಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಹಿಳೆಯರು ಕುಂಭ ಹೊತ್ತು ಸಾಗಿದರೆ ಪುರವಂತರ ವೀರಗಾಸೆ, ಡೊಳ್ಳು ಕುಣಿತ ಗಮನ ಸೆಳೆದವು. ಜಾತ್ರೆಗೆ ಗ್ರಾಮಸ್ಥರು ಶೇಂಗಾ ಹೋಳಿಗೆ ತಯಾರಿಸಿಕೊಟ್ಟರೆ, ಟೆಂಗುಂಟಿ, ಹೊಸೂರು, ಮಾದಾಪುರ, ಮಾಟಲದಿನ್ನಿ, ಯಡ್ಡೋಣಿ ಇನ್ನಿತರ ಗ್ರಾಮಸ್ಥರು ಬೂಂದಿ ಹಾಗೂ ಸಾವಿರಾರು ರೊಟ್ಟಿ ತಯಾರಿಸಿಕೊಟ್ಟಿದ್ದಾರೆ. ಜಾತ್ರೆಯ ನಿಮಿತ್ತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಸೇರಿದಂತೆ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಿವೆ. ಸಂಜೆ ಮಹಾರಥೋತ್ಸವ ಜರುಗಲಿದೆ.